SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮುಳಬಾಗಿಲು ತಾಲೂಕಿನ ಗ್ರಾಮಗಳಲ್ಲಿ ಗಣಹೋಮ ಹಾಗೂ ಸಾಮೂಹಿಕ ಸುಮಂಗಲಿ ಪೂಜೆಗಳನ್ನು ಹಮ್ಮಿಕೊಂಡಿದ್ದರು. ಮುಳಬಾಗಿಲು ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹಲವು ಕಾರ್ಯಕ್ರಮಗಳಿದ್ದು, ಅದರಲ್ಲಿ ವಿಶೇಷ ಎಂದರೆ ಸಾಮೂಹಿಕ ಸುಮಂಗಲಿ ಪೂಜೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿರುವುದಕ್ಕೆ ತುಂಬಾ ಆಭಾರಿಯಾಗಿರುತ್ತೇನೆ ಎಂದು ಎಲ್ಲರಿಗೂ ಶುಭ ಹಾರೈಸಿದರು. ಜಿಲ್ಲಾ ನಿರ್ದೇಶಕ ಸಿಎಚ್ ಪದ್ಮಯ್ಯ ಮಾತನಾಡಿ, ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ಸಿಎಸ್ಸಿ ಕೇಂದ್ರದ ಸೇವೆಗಳು, ವಾತ್ಸಲ್ಯ ಕಾರ್ಯಕ್ರಮಗಳು, ಸುಜ್ಞಾನ ನಿಧಿ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಜ್ಞಾನ ವಿಕಾಸ ಕೇಂದ್ರದ ಸಮನ್ವಯಾಧಿಕಾರಿ ಸೌಮ್ಯ ಕಾರ್ಯಕ್ರಮದ ನಿರ್ವಹಣೆ ಮಾಡಿದರು. ತಾಲೂಕಿನ ಯೋಜನಾಧಿಕಾರಿ ಸಿ ಹರೀಶ್ ಕುಮಾರ್ ಗಣ್ಯರಿಗೆ ಸ್ವಾಗತ ಕೋರಿದರು. ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ನಗರಸಭೆ ವಲಯದ ಮೇಲ್ವಿಚಾರಕಿ ಭಾಗ್ಯಮ್ಮ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಲ್ಲೂರು ರಘುಪತಿ ರೆಡ್ಡಿ, ಟಮೋಟ ಮಂಡಿ ಮಾಲೀಕರ ಸಂಘದ ಅಧ್ಯಕ್ಷ ನಗವಾರ ಸತ್ಯಣ್ಣ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷೆ ಕವಿತಾ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರುಗಳಾದ ಮುನಿಶಾಮಿಗೌಡ, ಚಂಗಲರಾಯಪ್ಪ, ಕೃಷ್ಣಪ್ಪ, ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ನಾರಾಯಣಪ್ಪ, ಉಪಾಧ್ಯಕ್ಷೆ ಲಲಿತಮ್ಮ ಪ್ರಸನ್ನಕುಮಾರ್, ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ನಾರಾಯಣಸ್ವಾಮಿ, ಒಕ್ಕೂಟದ ಅಧ್ಯಕ್ಷ ಕೆಎಂ ವೆಂಕಟಾಚಲಪತಿ ಹಾಗೂ ಶಂಕರಪ್ಪ, ಎನ್ ಮಂಜುನಾಥ್, ತಮ್ಮೇಗೌಡ, ಕಾಮನೂರು ಬಾಬು, ಕಮ್ಮದಟ್ಟಿ ದೇವರಾಜ್, ಊರಿನ ಗಣ್ಯರು, ಸಂಘದ ಸದಸ್ಯರು, ಶಾಲೆಯ ಮಕ್ಕಳು, ವಲಯದ ಸೇವಾ ಪ್ರತಿನಿಧಿಗಳು, ವಿಎಲ್ಇಗಳು, ಎಲ್ಲ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರು. ಏನಂತಂದ್ರೆ ಕುಡಿತ ಮುಕ್ತ, ಕುಡಿಯೋದು ಬಿಡೋ ಒಂದು ಕಾರ್ಯಕ್ರಮ. ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ. ಸಾಹೇಬ್ರೆ, ಹೋಗ್ಬರ್ತೀರಾ ಕ್ಲಾಸ್ಗೆ?
ಹೋಗೋಣ ಸರ್.
ಹೋಗೋಣ. ತುಂಬಾ ನಾನೇ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟೆ ಆ ಕಾರ್ಯಕ್ರಮ ನೋಡಿ. ಲಾಸ್ಟ್ ಗಂಡಂದ್ರು ಹೋಗ್ತಾ ಇದ್ರೆ ಆ ತಾಯಿಂದ್ರು ಹೇಳ್ತಾ ಇದ್ರು, ಎಷ್ಟು ಹಿಂಸೆ ಪಟ್ಟಿರ್ಬೇಕು ಬಹುಶಃ. ಆ ಕಣ್ಣಲ್ಲಿ ಆನಂದ ಭಾಷೆ ನೋಡ್ಬಿಟ್ಟು ನಿಜ ನಾನು ಕೂತ್ಕೊಂಡು ನಾನು ಅಳ್ತಾ ಇದ್ದೀನಿ ಸ್ಟೇಜ್ ಮೇಲೆ. ಯಾಕಂದ್ರೆ ಅವರು ಕುಡ್ತಾ ಹೋದಾಗ ಹೆಂಗಿರ್ತಾರೆ, ಬಿಟ್ಟಾಗ ಹೆಂಗಿರ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಕಾರ್ಯಕ್ರಮನ ನಮ್ಮ ಧರ್ಮಸ್ಥಳದಿಂದ ಮಾಡ್ಕೊಟ್ಟಿದ್ರು. ನಾನು ತುಂಬಾ ಫಿದಾ ಆಗೋದು. ನಾನು MLA ಆದ್ಮೇಲೆ ಫಸ್ಟ್ ಪ್ರೋಗ್ರಾಮ್ ಹೋದೆ, ತುಂಬಾ ಫಿದಾ ಆದೆ ನಾನು. ಆಮೇಲೆ ರಘುಪತಣ್ಣ ಫೋನ್ ಮಾಡಿ, ನಾನು ಬೇರೆ ಕಂಟ್ರಿದಲ್ಲಿದ್ದೆ ನೆನ್ನೆ, ಸುಮಂಗ್ಲಿ ಪ್ರೋಗ್ರಾಮ್ ಬರಬೇಕು ಸರ್. ಸುಮಂಗ್ಲಿ ಪ್ರೋಗ್ರಾಮ್ ನಾವೇನು ಸರ್ ಬರೋದು?
ಆಮೇಲೆ ಗೊತ್ತಾಯ್ತು ಧರ್ಮಸ್ಥಳ ಕಾರ್ಯಕ್ರಮ ಅವರು ಸುಮಂಗಲಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ತರ ಕಾರ್ಯಕ್ರಮ ಬಹುಶಃ ಇವ್ರಿಗೆ ಸಲ್ಲುತ್ತೆ, ನನ್ ಸಲ್ಲಲ್ಲ. ವಿಭಿನ್ನವಾಗಿ ಸುಮಂಗಲಿ ಕಾರ್ಯಕ್ರಮ ಎಷ್ಟು ಚೆನ್ನಾಗಿದೆ ಪದ ನೋಡಿ, ಸುಮಂಗಲಿ ಕಾರ್ಯಕ್ರಮ. ನಾವು ಮೊದಲು ನಮ್ಮೂರಿನಲ್ಲಿ ಬರೀ ಬ್ರಾಹ್ಮಣರು ಮಾತ್ರ ವರಲಕ್ಷ್ಮಿ ಹಬ್ಬ ಮಾಡ್ತಿದ್ರು. ಬಹುಶಃ ನಿಮ್ಮೂರಲ್ಲಿ ಗೊತ್ತಿದೆ ಗೊತ್ತಿಲ್ಲ, ಊರಿಗೆ ಒಬ್ರು ಇಬ್ರು ಮಾಡ್ತಾ ಇದ್ರು.
ಎಲ್ಲರೂ
ಈಗ ಊರೆಲ್ಲ ಸ್ಟಾರ್ಟ್ ಮಾಡ್ಕೊಟ್ರೆ. ಬಹುಶಃ ಈ ಸುಮಂಗಲಿ ಈ ಪದ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನೈಟೆಲ್ಲ 8 ಗಂಟೆ ಜಗಳ ಆಡ್ಲಿ, ಯಾರು ಆಡಿಲ್ವಾ?
ಆಡ್ತಾರೆ ಎಲ್ಲರೂ
ಆಡ್ತಾರೆ. ಬೆಳಗ್ಗೆ ನೆಂಟರು ಬಂದ್ರೆ ಏನಾಗ್ತಾರೆ?
ಒಂದಾಗಿ.
ಅಬ್ಬಬ್ಬ ಬಾಯಮ್ಮನ್ ನೋಡು. ಇದು ಸುಮಂಗಲಿ ಅಂದ್ರೆ. ನಾವು ಹೇಗೆ ಕಿತ್ತಾಡ್ಲಿ, ಹೇಗೆ ಜಗಳ ಆಡ್ಲಿ, ಊರ್ ಬಂದವ್ರ ಹತ್ರ ನಾವು ಒಂದಾಗ್ತೀವಿ. ಬಹುಶಃ ನಮ್ಗಿರ್ತಕ್ಕಂಥ ವಿಶೇಷ ಗುಣ ನಮ್ಮ ಹೆಣ್ಮಕ್ಳಿಗೆ. ಬಹುಶಃ ನಮ್ಗೆ ಗೊತ್ತಿರ್ಲಿ, ಬೇರೆ ಕಂಡ್ರೆ ಹೆಣ್ಮಕ್ಳ ಕಣ್ಣಲ್ಲಿ ನೀರು ಬರುವುದಿಲ್ಲ, ನಮ್ಮಲ್ಲಿ ಜಾಸ್ತಿ ಬರ್ತದೆ. ಯಾಕಂದ್ರೆ ನಾವು ಎಮೋಷನಲ್ ಫೂಲ್ಸ್. ಯಾರಾದ್ರೂ ಬಂದು ನಮ್ಮ ಹತ್ರ ಕಣ್ಣಾಕಿದ್ರೆ ಅವ್ರಿಗಿಂತ ಮುಂಚೆ ನಾವೇ ಹೇಳ್ತಾ ಇರ್ತೀವಿ, ವಿಶೇಷವಾಗಿ ಹೆಣ್ಮಕ್ಳು. ಬಹುಶಃ ಗೊತ್ತಿರ್ಲಿ ನಿಮ್ಗೆ, ಒಂದು ವೈಜ್ಞಾನಿಕವಾಗಿ ಹೆಣ್ಮಕ್ಳಿಗೆ ಆಟ ಆಡಿ ಕಮ್ಮಿ ಆಗುತ್ತೆ. ಗಂಡಸ್ಗಾದಷ್ಟು ಹೆಣ್ಮಕ್ಳು ತುಂಬಾ ಕಡಿಮೆ. 70 ಜನ ಗಂಡಸಿಗಾದ್ರೆ 30 ಜನ ಹೆಣ್ಮಕ್ಳಿಗೆ ಆಗುತ್ತೆ ಆಟ ಆಡಿ. ಯಾಕೆ ಗೊತ್ತಾ? ಇದೇ ಕಣ್ಣಲ್ಲಿ ನೀರು ಜಾಸ್ತಿ ಆಗ್ತಾರೋ ಆಟ ಆಟ ಕಮ್ಮಿ ಆಗುತ್ತ. ಆದ್ರೆ ಡೈಲಿ ಎಲ್ಲ ಸ್ಟಾರ್ಟ್ ಮಾಡಿ ಮೇಲೆ. ಸೊ ಈ ಕಾರ್ಯಕ್ರಮನ ತುಂಬಾ ಅದ್ದೂರಿಯಾಗಿ ಒಂದು ಅರ್ಥಗರ್ಭ ಇಲ್ಲಿ ಬಂದ್ರೆ ಹೊಟ್ಟೆ ಹಸಿತಾ ಐತೆ, ಎಲ್ಲ ಹೊಟ್ಟೆ ಹಸುವೆಲ್ಲ ಹೋಗ್ಬಿಡ್ತೀನಿ ನೋಡಿದ ತಕ್ಷಣ. ಯಾಕೆ ಹೇಳಿ? ನಾನು ಹಸು, ನಿಮ್ದು ಹಸು. ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ವಿಶೇಷವಾಗಿ ನನಗೆ ಇಷ್ಟವಾದ ಆರಾಧ್ಯ ದೈವ, ಬಹುಶಃ ನನಗೆ 6 ವರ್ಷ ಆದ್ರೂ ಮಾತು ಬಂದಿಲ್ಲ ಅಂತ. ನನ್ನ ತಾಯಿಯಲ್ಲಿ ಹರಕೆ ಕೊಟ್ಟ ಮೇಲೆ ಮತ್ತೆ ನನ್ನ ಮಾತು ಬರ್ತಾನೆ. ಸೊ ಆಮೇಲೆ ನನ್ನ ಹೆಸರು ಮಂಜುನಾಥ ಅಂತ ಇಟ್ಟಿದ್ದಂತೆ. ನನ್ನ ಬಹುಶಃ ವರ್ಷಕ್ಕೆ 5 ಸರಿ 6 ಸರಿ ನಾನು ದರ್ಶನ ಮಾಡ್ತೀನಿ. ಬಹುಶಃ ನೆಮ್ಮದಿ ಸಿಗ್ಬೇಕಾದ್ರೆ ಅಲ್ಲಿ ಹೋಗಿ ಬಂದ್ಮೇಲೆ ನೆಮ್ಮದಿ ಸಿಗತ್ತ. ನಾನು ಸಕ್ಸಸ್ ಆದಾಗಿಂದ ನಾನು ಸುಮಾರು 13-14 ವರ್ಷಗಳಿಂದ ಪ್ರತಿ ವರ್ಷ ಹೋಗ್ಬಿಟ್ಟು ನಾನು ಆ ಕಾವಂತರಿಗೆ ಒಂದು ಹಸು ಕರು ಕೊಟ್ಬಿಡ್ತೀನಿ. ಒಂದು ಹಸು ಕರು, ಯಾಕಂದ್ರೆ ದಾನದಲ್ಲಿ ಶ್ರೇಷ್ಠ ದಾನ ಅಂತಂದ್ರೆ ಹಸು ಕರು ದಾನ. ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ನಾಳೆ ಹೋಗ್ತಿದ್ದೀನಿ ನಾನು, ಇದು ನಾನು 14ನೇ ವರ್ಷ ಹೋಗ್ತಿದ್ದೀನಿ. ನಾಳೆ ನಮ್ಮ ಇಡೀ ಕುಟುಂಬ ಸಮೇತ ಹೋಗಿ ಪೂಜೆ ಮಾಡ್ಕೊಂಡು ಒಂದು ಹಸು ಕರು ಅವ್ರಿಗೆ ದಾನ ಕೊಟ್ಬಿಡ್ತೀವಿ. ಯಾಕೆ ಅಂತಂದ್ರೆ ಆ ಮಹಾನ್ ಭಾವ, ಆ ಪುಣ್ಯಾತ್ಮ ಕಾವಂತರು ಎಷ್ಟು ಬಂದವ್ರಿಗೆಲ್ಲ ಹೊಟ್ಟೆ ತೃಪ್ತಿಯಾಗಿ ಊಟ ಮಾಡಿಸ್ತಾರೆ. ಆ ನೆಮ್ಮದಿ ಸಿಗುತ್ತೆ. ನೀವ್ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಇಷ್ಟು ಊಟ ತಿಂದ ತಕ್ಷಣ ಅಲ್ಲಿ ನೆಮ್ಮದಿ ಬರುತ್ತೆ ನಮ್ಗೆ. ಆ ದೇವಸ್ಥಾನದ ಒಂದು ಪ್ರತಿಷ್ಠತೆ. ಬಟ್ ಆದ್ರೂ ಒಂದು ನಾನು ಮಾತನ್ನ ಹೇಳ್ಬಲ್ಲೆ ನಮ್ಮ ಕಾವಂತರ ಬಗ್ಗೆ. ನನಗೆ ಭಾರಿ ಇಷ್ಟವಾದ ವ್ಯಕ್ತಿ, ಮಕ್ಕಳನ್ನ ಹೇಗೆ ಬೆಳೆಸ್ಕೊಡ್ಬೇಕನ್ನೋದು ಒಂದು 1 ಅವರ್ ನನಗೆ ಹೇಳ್ಕೊಟ್ಟಿದ್ದಾರೆ. ಯಾರು? ನಮ್ಮ ನಾವು ನೀವೆಲ್ಲ ಹೆಗಡೆಯವರು ಅಂತೀರಿ, ನಾವು ಕಾವಂತರು ಅಂತ ಕರಿತೀವಿ ಅವ್ರನ್ನ. ನನಗೆ ವಿಶೇಷವಾದ ಆರಾಧ್ಯ ದೈವ. ನಾನು ಪ್ರತಿ ಸಾರಿ ಹೋದಾಗ ಅವ್ರು ಮೀಟ್ ಮಾಡ್ಕೊಂಡು ಬರ್ತೀವಿ. ಅವ್ರು ಹೋದಾಗ ಏನೋ ಒಂದು ವೈಬ್ರೇಷನ್, ನಾವು ಸ್ವಲ್ಪ ಸುಸ್ತಾಗೋದ್ರು ಕೂಡ ಅಲ್ಲಿ ಹೋಗಿ ಬಂದ್ರೆ ನಮ್ಗೆ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಕಾವಂತರ ಬಗ್ಗೆ ಮನೆ ಇಲ್ಲು ಸಲ್ಲದೆಲ್ಲ ಮಾತಾಡೋದು, ಇಲ್ಲು ಸಲ್ಲದೆಲ್ಲ ಮಾತಾಡೋದು, ಒಂದು ಪ್ರಚಾರವನ್ನು ಸ್ಟಾರ್ಟ್ ಮಾಡಿದ್ರು, ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ರು, ಇಡೀ ಅರ್ಧ ಕರ್ನಾಟಕ ಅಪಪ್ರಚಾರ ಸ್ಟಾರ್ಟ್ ಮಾಡೋದು. ಒಂದು ಹೇಳ್ತೀನಿ, ದೇವ್ರನ್ನೇ ಬಿಟ್ಟಿಲ್ಲ ಜನ, ಇವ್ರನ್ನ ಬಿಡ್ತಾರ? ದೇವ್ರನ್ನೇ ಯಾಮಾರ್ಸು ದೇವ್ರನ್ನೇ ಬಿಟ್ಟಿಲ್ಲ, ಇನ್ನು ಇವ್ರು ಬಿಡ್ತಾರ? ಸೊ ಹಾಗಂದ್ರೆ ನನಗೊಂದು ವಿಷಯ ಹೇಳಿದ್ರು, ಏನು ಮಾಡು ಜನ ನಮ್ಮನ್ನು ಮಾತಾಡ್ತಾರೆ, ಏನು ಮಾಡಿದ್ರು ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ. ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಯಾಳೋ ಕೊಟ್ಕೋಚೇನರ ಬಿಡು ಅಂತ, ಹೌದಾನ? ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಜೀವನ ಸಿಕ್ಕ ಬಂದೆ ಎಡ ಕೊಡಿ ಲ್ಯಾಟ್ರಿನ್ಗೆ ಅದಲ್ವಾ? ಅದೇ ಬಡಬತ್ತಾಗ್ಬಿಟ್ಲೆ ಸುಡ್ರ ಯಾವ ಗೊತ್ತೇಶ, ಒಳ್ಳೇದು ಇವರೇ ಮಾತಾಡ್ತಾರೆ, ಕೆಟ್ಟದ್ದು ಇವರೇ ಮಾತಾಡ್ತಾರೆ, ಅದಲ್ವಾ? ಸೊ ಇದೇ ತರ ಒಂದು ದೂರದ ಮೊದಲು ಒಂದು 79 ವರ್ಷಗಳ ಹಿಂದ್ಗಡೆ ಈ ಬಸ್ಗಳಿರ್ಲಿಲ್ವಂತೆ. ಹೆಣ್ಮಕ್ಳು ದೂರ ಊರಿಗೆ ಕೊಡ್ತಿದ್ರಂತೆ, ದೂರ ಊರಿಗೆ ಒಂದು 70 ಕಿಲೋಮೀಟರ್, 80 ಕಿಲೋಮೀಟರ್. ಫಾರ್ ಎಕ್ಸಾಂಪಲ್ ಶ್ರೀನಿವಾಸಪುರದಿಂದ ಮುಳಬಾಗಿಲು ಕೊಟ್ಟಿದ್ದೇನೆ. ಆಗ ತಂದೆಗೆ ಅನಿಸ್ತಂತೆ, ಮಗನಿಗೆ ಹೇಳಿದಂತೆ, ಹೋಗಿ ನಿಮ್ಮ ಮಕ್ಕಳು ಮಾತಾಡ್ಕೊಂಬೋಣ, ಊರಿಗೆ ಹೋಗೋಣ ನಡಿ. ಅವಾಗ ಇವೆಲ್ಲ ಬಸ್ಸುಗಳು ಗಾಡಿಗಳೆಲ್ಲ ಇಲ್ಲ, ಬರೀ ಕುದುರೆಗಳಿತ್ತಂತೆ. ಕುದುರೆ ತಗೊಂಡು ಅಪ್ಪ ಮಗ ಇಬ್ಬರು ಹೆಣ್ಮಗಳು ನೋಡಕ್ ಹೋದ್ರಂತೆ. ಎಲ್ಲಿಗೆ? ಮುಳಬಾಗಿಲು. ಇಬ್ಬರು ಕುದುರೆ ಮೇಲೆ ಹೋಗ್ತಾ ಇದ್ರೆ ಇನ್ನಲ್ಲೂರ್ ಹತ್ರ ಬಂದ್ರಂತೆ. ಇನ್ನಲ್ಲೂರ್ ಹತ್ರ ಲಚ್ಚೆ ಮೇಲೆಲ್ಲ ಕೂತಿದ್ರಂತೆ. ಜನ ಎಲ್ಲ ಬೈದ್ರಂತೆ. ಬೈಕೊಂಡ್ರೆ ಅದೇಂದ್ರೆ, ಎಂತ ನನ್ನ ಮಕ್ಳಪ್ಪ ಇವ್ರು, ಈ ನನ್ನ ಮಕ್ಳು ಇಬ್ಬರಿಗೂ ಕಾಲಿದ್ದಾವೆ, ಮೂಗು ಜೀವನ ಮೇಲೆ ಹೋಗ್ತಾವ್ರೆ ಅಂತ. ಇವ್ರಪ್ಪ ನಾಚಿಕೆ ಆಗೈತಂತೆ. ಅವರಪ್ಪ ಇಳ್ಬಿಟ್ಟು ಮಗನ ನಡ್ಸ್ರಂತೆ. ಮಗ ಒಬ್ಬ ಹೋಗ್ತಾ ಅಪ್ಪ ನಡ್ಕೊಂಡು ಹೋಗ್ತಾರೆ. ಹೋಗ್ತಾ ಹೋಗ್ತಾ ಕಮ್ದಟ್ಟಿಗೆ ಹೋದ್ರಂತೆ. ಹೇಳ್ಬೇಕ ಕಮ್ದಟ್ಟ ಮೊದ್ಲೇ ಕಮ್ದಟ್ಟಿಗೆ ಹೋದ್ರಂತೆ. ಆ ಕಮ್ದಟ್ಟಿಗೆ ಹೋದಾದ್ರೆ ಅಪ್ಪನ ಬೈದ್ರಂತ, ಎಟ್ಲ ನಾ ಕೊಡ್ಕಪ್ಪ ಇಡ ಅದಲ್ವ, ಕೊಡ್ಕಂಟ ಕೊಡು, ಅಪ್ಪ ನಡ್ಸ್ಕೊ పోతాడు, ఈడు ಕುದುರೆ ಮುಂದೆ పోతాడు. ಅವ್ರ ಅಪ್ಪನ ಅವ್ನ ನಾಚ ಆಗ್ಬಿಟ್ಟು ಅವ್ರ ಅಪ್ಪನ ಕೂರ್ಸಿದಂತೆ. ಹೋಗ್ತಾ ಹೋಗ್ತಾ ಸ್ವಲ್ಪ ನಮ್ಮ ಕಾಂದ್ರ ಸರ್ಕಲ್ ಹೋದ್ರಂತೆ. ಆ ಕಾಂದ್ರ ಸರ್ಕಲ್ ಅಲ್ಲಿ ಆ ಎಟ ನಾಲ್ಕು ತಂಡ್ರಪ್ಪ ಇಡ ಕೊಡು ನಡ್ಸ್ಕೊ పోతాడంటే ಅಪ್ಪ ಕುದುರೆ ಮುಂದೆ పోతాడు. ಅವ್ರು ಇಳಿದು ಬಿಟ್ರಂತೆ. ಕಾಂದ್ರ ಸರ್ಕಲ್ ಬಿಟ್ಟು ಬಾಲಾಜಿ ಬಾಲ್ ಹೋಗ್ತಿದ್ರಂತೆ, ಕುದುರೆ ಪಟ್ಕೊಂಡು ನಡ್ಸ್ಕೊಂಡು పోತಾಡ. ಜನ ನಾವು ಒಳ್ಳೇದ್ ಮಾಡಿದ್ರು ಬೈತಾರೆ, ಕೆಟ್ಟದ್ ಮಾಡಿದ್ರು ಬೈತಾರೆ, ಏನು ಮಾಡಿದ್ರು ಬೈತಾರೆ. ಒಂದೇ ದೇವ್ರು ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇ. ಅಪ್ಪ ನಾನು ಏನೇ ಮಾಡಿದ್ರು ನಿನ್ ಪಾದಕ್ಕೆ ಇರ್ಲಪ್ಪ ಅಂತ ಹೋಗ್ತಾ ಇರ್ಬೇಕು ಅಂತಲ್ಲ. 8 ದಿವಸ ಕಾಣಿಸಿಲ್ಲ ಅಂತ ಯಾರ ಹೆಲ್ಪರ್ MLA ಇಡ್ರಿ, ಯಾರ ಹೆಲ್ಪರ್ ಇಡು, ಯಾರ ಇದೇ ಸರ್ ಹೆಲ್ಪರ್ ಅದಲ್ಲ. ಇವ್ರ ಕಣ್ಣು ಮುಂದೆ ಕಾಣಿಸೋದು ಮಾತ್ರ MLA. ಇವ್ರ ಕಣ್ಣು ಮುಂದೆ ಕಾಣಿಸೋ ವಿಧಾನಸಭೆ ಕೆಲಸ ಮಾಡೋದು ಯಾರು? ಸೊ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮನ್ನ ಬರಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮೆಲ್ಲರೂ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ಧರ್ಮಸ್ಥಳ ಗ್ರಾಮಾಂತರ ಏನು ಅವ್ರದ್ದು ಸಂಘ ಇದೆ, ಇನ್ನೂ ಇನ್ನೂ ಎತ್ತರಕ್ಕೆ ಬೆಳೀಲಿ, ಮಹಾನ್ ಎತ್ತರಕ್ಕೆ ಬೆಳೀಲಿ ನಿಮ್ದೆಲ್ಲ. ಅದು ನೋಡಿ ಸಂತೋಷ ಬೀಳ್ತಕ್ಕಂಥ ವ್ಯಕ್ತಿ ನಾನಾಗಿರ್ತೀನಿ. ಯಾಕಂದ್ರೆ ನನ್ನ ಬೆಳವಣಿಗೆಯಲ್ಲಿ ಕೂಡ ಕಾವಂತರ ಪಾತ್ರ ಇದೆ. ಬಹುಶಃ ನಾನು ಒಂದ್ ದಿವಸ ಹೇಳ್ಬೇಕು, ಈ ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ಕಾವಂತರ ಮೊಮ್ಮಗಳು ನನ್ನ ಮನೆಗೆ ಹೋದೆ, ಅವಾಗ ತಾನೇ ಮಳೆ ಬೀಳ್ತಾ ಇದೆ, ಅವಾಗ ತಾನೇ ಮಳೆ ಬೀಳ್ತದೆ. ಆ ಮಗುನ ಆಚೆ ಬಿಟ್ಟಿದ್ದಾರೆ. ಆ ಮನೆ ಇದು ಮಾಡ್ತಿದ್ರು, ಏನು ರಿನೋವೇಷನ್ ಮಾಡ್ತಿದ್ರು. ಅಲ್ಲಿ ಇದ್ರಲ್ಲಿ ಗೆಸ್ಟ್ ಹೌಸ್ ಇದ್ರಲ್ಲ, ಅಲ್ಲಿದ್ರು. ನನ್ ಕಾವಂತರ ಕೇಳಿದೆ, ಸರ್ ಈಗ ತಾನೇ ಮಳೆ ಬಿದ್ದಿದ್ದು ಕಾವಂತಾರೆ, ಮಗು ನಿಂಗೆ ಬಿಟ್ಟಿದ್ದೀರಿ, ಮಗುನ ಯಾವತ್ತು ಹಿಂಗೆ ಬೆಳೆಸ್ಬೇಕು. ಹೆಂಗೆ ಹೇಳಿ? ಮಳೆಯಲ್ಲಿ ನೆನಿಬೇಕದು, ಕೆಳಗಡೆ ಮಣ್ಣಲ್ಲಿ ಆಡ್ಬೇಕು. ನಮ್ಮವರೆಲ್ಲ ಓ ಹೇಳ್ಬೇಕಾಗಿಲ್ಲ ನಾವು, ನಮ್ಮವ್ರು ಹೆಂಗ್ ಬೆಳೆಸ್ತಾರೆ ಅಂತ. ಅದೇನಾಗುತ್ತೆ ಹೇಳಿ, ಜಾಸ್ತಿ ಮುದ್ದು ಮಾಡ್ಬೇಕು. ಬಟ್ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು ಅನ್ನೋದು ಅವ್ರು 1 ಅವರ್ ಹೇಳ್ಕೊಟ್ಟಿದ್ದಾರೆ. ಸೊ ಅದರಿಂದ ಅಂತ ವಿಶೇಷ ಕಾರ್ಯಕ್ರಮಕ್ಕೆ ನಾನೇ ಫೋನ್ ಮಾಡಿ, ಇಲ್ಲ ಈ ಕಾರ್ಯಕ್ರಮ ನಾನು ಬರ್ತೀನಿ, ಬರ್ಬೇಕು ಅಂತ ಒಪ್ಕೊಂಡೆ. ಕೆಲ ಕಾರ್ಯಕ್ರಮ ನಾನೇ ಫೋನ್ ಮಾಡಿ ಹೇಳ್ತೀನಿ ಬರ್ತೀನಿ ಅಂತ. ಎಲ್ಲ ತಾಯಿಂದ್ರಿಗೂ ಸುಮಂಗಲವಾಗಿರಿ. ಪ್ರತಿಯೊಬ್ಬರು ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಮಾಂಗಲ್ಯ ಯಾವತ್ತು ಮಕ್ಕೊಂತೀರಿ ನೀವು. ಯಾಕೆ ಹೇಳಿ, ನನ್ನ ಗಂಡ ಚೆನ್ನಾಗಿರ್ಲಿ ಅಂತ ಮಕ್ಕೊಂತೀನಿ. ಅದೇ ತರ ಗಂಡಸರು ಮಕ್ಕೋಬೇಕು, ನನ್ನ ಹೆಂಡತಿ ಚೆನ್ನಾಗಿರ್ಲಿ ಅಂತ. ಜಾಸ್ತಿ ಕಮ್ಮಿ ಇದು ಅದಲ್ವಾ? ಸೊ ಅದೆಲ್ಲ ನನ್ನ ತಾಯಂದಿರಿಗೂ ಶಾಸಕರ ಕಡೆಯಿಂದ, ನಿಮ್ಮ ತಮ್ಮನ ಕಡೆಯಿಂದ ನಿಮ್ಮ ಸುಮಂಗಲ ಭಾಗ್ಯ ಸುಗಮವಾಗಿರ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನಿಮ್ ಜೊತೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸಿದ್ರಿ. ಜೈ ಕರ್ನಾಟಕ.